ರಶ್ಮಿ ಬೇಸಿಗೆ ರಜೆಯಲ್ಲಿ ತಮ್ಮ ತಾಯಿಯ ಜೊತೆಗೆ ಅಜ್ಜನ ಮನೆಗೆ ಹೋಗಿದ್ದಾರೆ. ಅಜ್ಜನ ಊರಿನಲ್ಲಿ ವಿಜೃಂಭಣೆಯಿಂದ ಜಾತ್ರೆ ನಡೆಯುತ್ತಿದೆ. ಆ ಜಾತ್ರೆಯಲ್ಲಿ ಆಟಿಕೆ ಸಾಮಾನುಗಳ, ಬಲೂನ್ಗಳ, ಬೊಂಬೆಗಳ, ಬಳೆ, ಸರಗಳ, ಬೆಂಡು ಬತ್ತಾಸುಗಳ, ಸಿಹಿ ತಿಂಡಿಗಳ ಅಂಗಡಿಗಳು, ಬಟ್ಟೆ, ಪಾತ್ರೆ, ಹೂ ಹಣ್ಣುಗಳ ಅಂಗಡಿಗಳು ಮತ್ತೊಂದು ಕಡೆ, ಮಗದೊಂದು ಕಡೆ ಜೋಕಾಲಿಗಳು, ಹೋಟೆಲ್ಗಳು, ತೂಗುತೊಟ್ಟಿಲುಗಳು, ಅಂಗಡಿಗಳು ಸಾಲು ಸಾಲಾಗಿ ನಿಂತಿವೆ.
ಅಜ್ಜ, ಜಾತ್ರೆಯಲ್ಲಿ ಇಷ್ಟೊಂದು ಅಂಗಡಿಗಳು ಇರುತ್ತವೆ?
ಬೇರೆ ದಿನಗಳಲ್ಲಿ ಇಷ್ಟೊಂದು ಅಂಗಡಿಗಳು ಇರುವುದಿಲ್ಲ. ಜಾತ್ರೆಗೆಂದು ಹಾಕಿರುತ್ತಾರೆ.
ಅಜ್ಜ, ಜಾತ್ರೆಯಲ್ಲೇಕೆ ಇಷ್ಟೊಂದು ಅಂಗಡಿಗಳು?
ಜನರು ಬೇರೆ ಊರಿನಿಂದ ಬರುತ್ತಾರೆ ಅಲ್ಲವೇ? ಅವರಿಗೆ ಬೇಕಾದ್ದನ್ನು ಕೊಂಡುಕೊಳ್ಳಲು ವ್ಯಾಪಾರಿಗಳು ಅಂಗಡಿಗಳನ್ನು ಹಾಕಿರುತ್ತಾರೆ.
ಅಜ್ಜ, ಈ ಜಾತ್ರೆ ಎಷ್ಟು ದಿನ ನಡೆಯುತ್ತದೆ?
ಈ ತೇರನ್ನು ಎಳೆಯುವುದು ಕೇವಲ ಒಂದು ದಿನ. ಆದರೆ ಜಾತ್ರೆಯ ಜನರ ಓಡಾಟ 2-3 ದಿನಗಳಲ್ಲಿ.
ಅಂಗಡಿಗಳ ಬೀದಿಗಳಲ್ಲಿ ಸುತ್ತಾಡಿ ರಥದ ಬೀದಿಗೆ ಬಂದರು. ವೇಣುವಿನ ಗೆಳೆಯ ಇರ್ಫಾನ್ ತನ್ನ ತಂದೆ ತಾಯಿಯೊಂದಿಗೆ ಎದುರಾದರು. ವೇಣುವನ್ನು ನೋಡಿದ ಕೂಡಲೇ ಇರ್ಫಾನ್ ಪ್ರೀತಿಯಿಂದ ವೇಣುವನ್ನು ಅಪ್ಪಿಕೊಂಡನು.
ಇರ್ಫಾನ್, ನಿನ್ನನ್ನು ನೋಡಿ ತುಂಬಾ ಸಂತೋಷವಾಯಿತು. ಹೇಗಿದ್ದೀಯ? ಚೆನ್ನಾಗಿದ್ದೇನೆ. ಇದು ನಮ್ಮೂರ ಜಾತ್ರೆ. ಈ ತೇರನ್ನು ನಿರ್ಮಿಸಿದವರು ನಮ್ಮ ಅಪ್ಪ ಹಾಗೂ ಆತನ ಗೆಳೆಯರು. ಹೌದಾ? ಈ ತೇರಿನ ಜೋಡಣೆ ತುಂಬಾ ಚೆನ್ನಾಗಿದೆ.
ಹೌದು, ಇದೆಲ್ಲ ಒಂದೇ ದಿನದಲ್ಲಿ ಮಾಡಿದ್ದಲ್ಲ. ಇದನ್ನು ಎಲ್ಲರೂ ಸೇರಿ ಮಾಡಿದ್ದು.
ಎಲ್ಲರ ಗಮನ ಸೆಳೆಯಿತು. ಮಕ್ಕಳು ಕುತೂಹಲದಿಂದ ಅಜ್ಜನಿಗೆ
ಮುಂದೆ ಬರ್ರಿ.
ಡೊಂಬರಾಟದವರು ಜನರ ಗಮನ ಸೆಳೆಯಲು
ಅಜ್ಜ, ಅದೇನು ಶಬ್ದ?
ಜನರ ಗಮನ ಸೆಳೆಯಲು ಡೊಂಬರಾಟದವರು ನುಡಿಸುತ್ತಿರುವ ಚರ್ಮವಾದ್ಯ.
ದೊಂಬರಾಟವೇ? ಹಾಗೆಂದರೇನು? ಅದೆಂತಹ ಆಟ?
ಆಟದ ಬಗ್ಗೆ ತಿಳಿಯಬೇಕೆ? ಬನ್ನಿ, ಅಲ್ಲಿಗೆ ಹೋಗೋಣ.
ಇರ್ಫಾನ್, ನೋಡ, ತಂತಿ ಮೇಲೆ ಹೇಗೆ ನಡೆಯುತ್ತಿದ್ದಾನೆ. ಹೌದು, ಅವನ ಧೈರ್ಯ ಮೆಚ್ಚಲೇಬೇಕು.
ಅವನು ಯಾವ ಆಧಾರವೂ ಇಲ್ಲದೆ ಹೇಗೆ ನಡೆಯುತ್ತಿದ್ದಾನೆ ನೋಡು.
ಕೋಲಿನ ಸಹಾಯದಿಂದ ನಡೆಯುತ್ತಿದ್ದಾನೆ.
ಹೌದು, ನೀನು ಹೇಳಿದ್ದು ಸರಿ.
ಅಜ್ಜ, ಈ ತರ ಚಿಕ್ಕ ಮಕ್ಕಳನ್ನು ದುಡಿಸುವುದು ತಪ್ಪಲ್ಲವೇ? ಅವನು ನಮ್ಮಂತೆ ಶಾಲೆಗೆ ಹೋಗಬೇಕಲ್ಲವೇ?
ಹೌದು, ನೀನು ಹೇಳಿದ್ದು ಸರಿ. ಇದಕ್ಕಾಗಿ ಕಾನೂನು ಶಿಕ್ಷಣ ಹಕ್ಕು ಎಂದು ಕಾನೂನು ಜಾರಿಗೊಳಿಸಿದೆ. ಹಿಂದಿನ ಕಾಲದಲ್ಲಿ ಪ್ರಾಣಿಗಳನ್ನು ಬಳಸುವಂತಿಲ್ಲ ಎಂದು ಕಾನೂನು ಹೊರಡಿಸಿದೆ.
ಅಜ್ಜ, ಅವನನ್ನು ಶಾಲೆಗೆ ಸೇರಿಸುವಂತೆ ಅವನ ತಂದೆಗೆ ಹೇಳೋಣ ಬನ್ನಿ.
ಆ ಕಡೆ ಹೋಗು.
ಅವನನ್ನು ಶಾಲೆಗೆ ಸೇರಿಸುವಂತೆ ಅವನ ತಂದೆಗೆ ಹೇಳೋಣ ಬನ್ನಿ.
ಎಲ್ಲರೂ ದೊಂಬರಾಟದವನ ಬಳಿ ಹೋಗಿ ಆ ಹುಡುಗನನ್ನು ಶಾಲೆಗೆ ಸೇರಿಸುವಂತೆ ಕೇಳಿಕೊಳ್ಳುವರು. ಮಕ್ಕಳ ಮಾತನ್ನು ಕೇಳಿದ ದೊಂಬರಾಟದವನು ತನ್ನ ಮಗನನ್ನು ಶಾಲೆಗೆ ಸೇರಿಸಲು ಒಪ್ಪುತ್ತಾನೆ.
ಆ ಹುಡುಗ ನಮ್ಮಾಗೆ ಶಾಲೆಗೆ ಹೋಗುತ್ತಾನಲ್ಲವೇ? ಶಾಲೆಯಲ್ಲಿ ಎಲ್ಲವೂ ಉಚಿತವಾಗಿ ಸಿಗುತ್ತದೆ.
ಹಾಗೆಯೇ ಅವನನ್ನು ನಮ್ಮಂತೆ ಶಾಲೆಗೆ ಕಳುಹಿಸಿ ಎಂದು ವಿನಂತಿಸು.
ಆಯಿತು, ಇನ್ನು ಮುಂದೆ ನಾನು ನನ್ನ ಮಗನನ್ನು ಶಾಲೆಗೆ ಕಳಿಸುತ್ತೇನೆ.
ಅಜ್ಜನ ಹಾಗೂ ಮಕ್ಕಳ ಮಾತುಗಳನ್ನು ಕೇಳಿದ ದೊಂಬರಾಟದವನು ತನ್ನ ಮಗನನ್ನು ಶಾಲೆಗೆ ಸೇರಿಸಿ ಶಿಕ್ಷಣ ಸೌಲಭ್ಯವನ್ನು ಪಡೆದುಕೊಳ್ಳುತ್ತಾನೆ.
ಹಾಂ.
ಧನ್ಯವಾದಗಳು. ನನ್ನ ಪಾತ್ರ ರಶ್ಮಿ.
ಧನ್ಯವಾದಗಳು. ನನ್ನ ಪಾತ್ರ ಇರ್ಫಾನ್. ಧನ್ಯವಾದಗಳು. ನನ್ನ ಪಾತ್ರ ವೇಣು.
ಧನ್ಯವಾದಗಳು. ನನ್ನ ಪಾತ್ರ ಅಜ್ಜ.
ಧನ್ಯವಾದಗಳು. ನನ್ನ ಪಾತ್ರ ಸರ್ಕಸ್. ಧನ್ಯವಾದಗಳು. ನನ್ನ ಸಂತೆ.
ಎಲ್ಲರೂ 6ರಿಂದ 14ರ ವಯಸ್ಸಿನ ಒಳಗಿನವರಿಗೆ ಶಾಲೆಗೆ ಕಳುಹಿಸುವಂತೆ ಕೋರಿ.
Thank you ಹೇಳ್ರಿ.